ಶಾಸಕನಿಗೆ, ಧಿಕ್ಕರಿಸಿದ ಶಾಸಕನಿಗೆ, ಗುಂಡ ಶಾಸಕನಿಗೆ. ಪೂಜೆ ನಿಲ್ಸಿ ಫಸ್ಟ್. ಅವ್ರ ಸ್ವಂತ ಆಸ್ತಿಲಿ ಯಾವ್ದಾದ್ರು ಇದ್ರೆ ಅಲ್ಲಿ ಮಾಡ್ಕೊಳ್ಳಿ, ಸರ್ಕಾರ ಜಾಗದಲ್ಲಿ ಮಾಡಕ್ ಬಿಡಬೇಡಿ. ಏ ಇರಪ್ಪ, ಅವ್ರ ಸ್ವಂತ ಜಾಗದಲ್ಲಿ ಮಾಡ್ಕೊಳ್ಳಿ.
ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರು.
ಸರ್ಕಾರದ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರು, ನಗರಸಭೆ ಸದಸ್ಯರು, ವಿವಿಧ ಸಮಿತಿಗಳು, ಲ್ಯಾಂಡ್ ಗ್ರಾಂಟು, ಲ್ಯಾಂಡ್ ಟ್ರಿಬ್ಯುನಲ್, ಆರಾಧನಾ, ಆಶ್ರಯ, K E B hospital, C P C, Congress betterment ಆಗಿದೆ.
ದೊಡ್ಡಬಳ್ಳಾಪುರದಲ್ಲಿ ನೇಕಾರ ಮಳಿಗೆ ಗುದ್ದಲಿ ಪೂಜೆ ವಿಚಾರವಾಗಿ ರಾಜಕೀಯ ವಾಗ್ವಾದ ತೀವ್ರಗೊಂಡಿದೆ. ಬಿಜೆಪಿ ಶಾಸಕ ಧೀರಜ್ ಮುನಿರಾಜು ಅವರು ಪ್ರೋಟೋಕಾಲ್ ಉಲ್ಲಂಘನೆ ಮಾಡಿ ಗುದ್ದಲಿ ಪೂಜೆ ನಡೆಸಿದ್ದಾರೆ ಎಂಬ ಆರೋಪದೊಂದಿಗೆ ಕಾಂಗ್ರೆಸ್ ನಾಯಕರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಿಗೆ ಯಾವುದೇ ಪೂರ್ವ ಮಾಹಿತಿ ನೀಡದೆ ಕಾರ್ಯಕ್ರಮ ನಡೆಸಲಾಗಿದೆ ಎಂದು ಆರೋಪಿಸಿ ಮಾಜಿ ಶಾಸಕ ವೆಂಕಟರಮಣಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಉದ್ಘಾಟನಾ ಸ್ಥಳಕ್ಕೆ ಹೋಗಲು ಯತ್ನಿಸಿದ ಪ್ರತಿಭಟನಾಕಾರರನ್ನು ಪೊಲೀಸರು ರಸ್ತೆಯಲ್ಲಿಯೇ ತಡೆದು ಪರಿಣಾಮ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಯಿತು. ಪ್ರತಿಭಟನೆಯನ್ನು ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಈ ವೇಳೆ ಪೊಲೀಸರ ಕ್ರಮದ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ಮುಂದುವರೆದಿದ್ದು, ದೊಡ್ಡಬಳ್ಳಾಪುರ ಪೊಲೀಸರು ಪರಿಸ್ಥಿತಿಯನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದಾರೆ.
ಗುಂಡ ಶಾಸಕನಿಗೆ, ಕಾನೂನು ಉಲ್ಲಂಘನೆ ಮಾಡಿದ ಶಾಸಕನಿಗೆ ಬೇಕೇ ಬೇಕು. ಹಿಟ್ಲರ್ ರಾಜಕಾರಣ ಮಾಡುತ್ತಿರುವ ಶಾಸಕನಿಗೆ, ನೈತಿಕವಾಗಿ ರಾಜಕಾರಣ ಮಾಡುತ್ತಿರುವ ಶಾಸಕನಿಗೆ.
ಗೌಡರ ಆದಿಯಾಗಿ ಯಾವುದೇ ಇದರಲ್ಲಿ ಇಂಥ ಘಟನೆಗಳು ನಡೆದಿರಲಿಲ್ಲ. ಈಗ ಹೊಸ ಒಂದು ಪದ್ಧತಿ ಈ ಶಾಸಕರಿಂದ ಪ್ರಾರಂಭ ಆಗ್ತಾ ಇದೆ. ಅದನ್ನ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಕಡಾಖಂಡಿತವಾಗಿ ಖಂಡಿಸ್ತದೆ. ನಾವು ಅಭಿವೃದ್ಧಿ ವಿಷಯದಲ್ಲಿ ಯಾವತ್ತೂ ರಾಜಕೀಯ ಮಾಡಕ್ ಹೋಗಲ್ಲ. ಅಭಿವೃದ್ಧಿ ಮಾಡ್ತಾ ಇರೋದು ನಮ್ಮ ಸರ್ಕಾರನೇ. ಈಗ ಜವಳಿಗೆ ಜವಳಿ ನೇಕಾರ ಭವನಕ್ಕೆ ಜಾಗ ಕೊಟ್ಟಿರೋದು ಹಿಂದಿನ ನಮ್ಮ ಹದಿಮೂರರಲ್ಲಿದ್ದಂತ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರನೇ. ನಮ್ಮ ಶಾಸಕರ ಶಿಫಾರಸಿನ ಮೇಲೆ ಶಾಸಕರು ಓಡಾಡಿ ತಂದಂತ ಅದು ಜಾಗ ಹತ್ತು ಗುಂಟೆ, ಅದು ಸರ್ಕಾರಿ ಜಾಗ. ಅದಕ್ಕೆ ಪೂರಕವಾಗಿ ಈಗ ಅನುದಾನ ಕೊಟ್ಟಿರೋದು ಶಾಸಕರ ಅನುದಾನನೇ ಇರ್ಬೋದು, ಶಾಸಕರ ಪ್ರದೇಶ ಅಭಿವೃದ್ಧಿ ಅಭಿವೃದ್ಧಿ ಅನುದಾನ ಆದ್ರೂ ಇಪ್ಪತ್ತೈದು ಕೋಟಿ ಪ್ರತಿ ಶಾಸಕರಿಗೂ ಕೊಟ್ಟಿರೋದು ನಮ್ಮ ಸರ್ಕಾರನೇ. ಅದು ಸರ್ಕಾರ ಅದು ಸರ್ಕಾರದ ದುಡ್ಡೇ. ಹಾಗಾಗಿ ಸರ್ಕಾರದ ನಿಯಮಾವಳಿ ಎಲ್ಲಕ್ಕೂ ಅನ್ವಯಿಸ್ತದೆ. ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ಗಣನೆಗೆ ತಗೊಳ್ದಿರಾ ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ನಗರಸಭೆ ಸದಸ್ಯರು, ಪ್ರಾಧಿಕಾರದ ಯೋಜನಾ ನಿರ್ವಹಣಾ ಪ್ರಾಧಿಕಾರದ ಅಧ್ಯಕ್ಷರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಸದಸ್ಯರು ಮತ್ತು ಇತರೆ ಲ್ಯಾಂಡ್ ಗ್ರಾಂಟು, ಲ್ಯಾಂಡ್ ಟ್ರಿಬ್ಯುನಲ್ಲು, ಆರಾಧನಾ, ಆಶ್ರಯ, ಹಾಸ್ಪಿಟಲ್ ಕಮಿಟಿ, ಕೆ ಇ ಬಿ ಸಮಿತಿ ಮತ್ತು ಕಾಲೇಜ್ ಬೆಟರ್ಮೆಂಟ್ ಕಮಿಟಿಗಳ ಎಲ್ಲ ಸದಸ್ಯರು ಪ್ರೋಟೋಕಾಲ್ ಬರ್ತಾರೆ. ಅವ್ರು ಯಾರ ಗಮನಕ್ಕೂ ತರದೆ ಇವರು ಏಕಾಏಕಿ ಇವ್ರು ಮಾಡ್ಕೊಳ್ಳೋದಾದ್ರೆ ಇವ್ರ ಸ್ವಂತ ಜಾಗ ಯಾವ್ದಾದ್ರು ದಾನ ಕೊಟ್ಬಿಟ್ಟು ನೇಕಾರರಿಗೆ ಭವನಕ್ಕೆ ಅಲ್ಲಿ ಅವ್ರ ಸ್ವಂತ ಕಾರ್ಯಕ್ರಮ ಮಾಡ್ಕೊಂಡ್ರೆ ನಮ್ಗೆ ಯಾವುದೂ ಅಭ್ಯಂತರ ಇಲ್ಲ. ಸರ್ಕಾರದ ಅನುದಾನದಲ್ಲಿ ಸರ್ಕಾರದ ಕಾರ್ಯಕ್ರಮ ಮಾಡುವಾಗ ಎಲ್ಲರನ್ನೂ ಗಣನೆಗೆ ತಗೋಬೇಕಿದ್ ಮೇಲೆ ಅಂತ ಮಾನ್ಯ ಶಾಸಕರು ಮಾನ್ಯ ಶಾಸಕರಲ್ಲಿ ನಾವು ಮ- ಮನವಿ ಮಾಡ್ತಾ ಇದ್ದೀವಿ.
ಶಾಂಪಲ್ ಅಂತೇಳಿ ಸರ್ ಇದು. ಸುಮ್ಮನೆ ಇವತ್ತು ಮಾಧ್ಯಮದ ಮಾಡಿದೀವಿ ಅಷ್ಟೇ.
ಇವತ್ತು ಸಾಂಕೇತಿಕವಾಗಿ ಈ ಪ್ರತಿಭಟನೆ ಮಾಡಿದ್ದೀವಿ.
ಹೋರಾಟ.
ನಮ್ಮ ಉಸ್ತುವಾರಿ ಸಚಿವರಾದಂಥ ಮುನಿಯಪ್ಪ ಸಾಹೇಬರು ಈಗ ತಾನೇ ನಮ್ಮ ಶಾಸಕರಿಗೆ ಮತ್ತು ನನಗೆ ಕರೆ ಮಾಡಿ, ನೀವು ವಾಪಸ್ ಹೋಗ್ರಿ, ಶುಕ್ರವಾರ ನಾನು ಅಧಿಕೃತವಾಗಿ ಸರ್ಕಾರಿ ಅಧಿಕಾರಿಗಳನ್ನ, ಜವಳಿ ಇಲಾಖೆ ಅಧಿಕಾರಿಗಳು ಮತ್ತು ಏನು ಶಿಷ್ಟಾಚಾರ ಪ್ರಕಾರ ನಾನು ಮತ್ತೆ ಒಂದೊಂದ್ಸಾರಿ ಪೂಜೆ ಮಾಡ್ತೀನಿ, ಶುಕ್ರವಾರ ನನ್ನ ನೇತೃತ್ವದಲ್ಲಿ ಪೂಜೆ ಮಾಡೋಣ, ನೀವೆಲ್ಲ ಶಾಂತಿಯುತವಾಗಿ ಹೋಗ್ರಿ ಅಂತ ಹೇಳಿರೋದಕ್ಕೆ ನಾವಿವತ್ತು ಈ ಮುಷ್ಕರನ ವಾಪಸ್ ತಗೊಳ್ತಾ ಇದ್ದೀವಿ. ಇನ್ನು ಮುಂದೆ ಇದು ಮುಂದುವರೆದ್ರೆ ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಪಕ್ಷ ಸುಮ್ಮನೆ ಕೂರೋದಿಲ್ಲ ಅಂತ ಶಾಸಕರಿಗೆ ಎಚ್ಚರಿಕೆ ಕೊಡ್ತಾ, ಮತ್ತು ಇನ್ನೊಂದೇನಾಗಿದೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದವ್ರು ಯಾರಾದ್ರೂ ಹುಟ್ಟುಹಬ್ಬ ಮಾಡ್ಕೊಂಡ್ರೆ ಆ ಒಂದಿನ ಕಳೆದ ಮಾರನೇ ದಿನ ಕಿತ್ತಾಕ್ತಾರೆ ಫ್ಲೆಕ್ಸ್ಗಳು. ಈ ನಗರಸಭೆ ಅಧಿಕಾರಿಗಳನ್ನು ಅವ್ರ ಕೈಗೊಂಬೆ ಆಗಿ ವರ್ತಿಸ್ತಾ ಇದ್ದಾರೆ. ಇವತ್ತು ಯಾವುದೇ ಅನುಮತಿ ಇಲ್ಲದೆ ಇಡೀ ನಗರದಲ್ಲಿ ಫ್ಲೆಕ್ಸ್ಗಳು ರಾರಾಜ ರಾರಾಜಿಸ್ತಾ ಇದ್ದಾವೆ, ಗ್ರಾಮಾಂತರದಲ್ಲಿ, ನಗರದಲ್ಲಿ. ಅದನ್ನ ಕೂಡಲೇ ಅನುಮತಿ ತಗೋಬೇಕು. ಇಲ್ಲ ಅಂದ್ರೆ ಅನುಮತಿ ತಗೊಂಡಷ್ಟು ದಿನ ಇರ್ಲಿ, ತಗೊಳ್ದೆ ತಗೊಳ್ದಿರ ಏನಾದ್ರು ಹಾಕಿದ್ರೆ ನಾವು ಅದಕ್ಕೂ ಮುಂದಿನ ದಿನಗಳಲ್ಲಿ ಕಾನೂನು ಕಾನೂನು ರೀತಿಯಲ್ಲೂ ಹೋರಾಟ ಮಾಡ್ತೀವಿ. ಮತ್ತು ನಗರಸಭಾ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಸಹ ನಾವು ಈ ಕಾನೂನು ರೀತಿ ಕ್ರಮ ವಹಿಸೋದಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತಾ ಇದ್ದೀವಿ.
ಓಕೆ.